ಮನಸ್ಸು ವಿಶಾಲವಾಗಿರ್ಬೇಕಷ್ಟೇ, ಮನೆ ಎಷ್ಟೇ ಇರಲಿ. ಇವ್ರು ನಾವೆಲ್ಲ ಮೂಲತಃ ಕೇರಳದವರು, ಮಲಯಾಳಂ ನಮ್ಮ ಮಾತೃಭಾಷೆ.
ಓ ಅಮ್ಮ ನಮಸ್ತೆ ಅಮ್ಮ.
ಆದರೂ ಕನ್ನಡ ಹೋರಾಟಗಳಿಗೆ ಈಗಲೂ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೀನಿ. ನಾವು ಸುರಕ್ಷಿತ ಚಾಲನೆ ಮಾಡಿದ್ದಕ್ಕೋಸ್ಕರ ಮುಖ್ಯಮಂತ್ರಿಗಳ ಚಿನ್ನದ ಪದಕ ಕೊಡ್ತಾರೆ. ಇದು 40 ಗ್ರಾಂ ಬೆಳ್ಳಿ, ಇದು 8 ಗ್ರಾಂ ಬಂಗಾರ. ಅಚ್ಯುತರಾಯನ ಕಾಲದಲ್ಲಿ ಒಬ್ಬ ಅಧಿಕಾರಿ 16 ಕೆರೆಗಳನ್ನ ಕಟ್ಸಿದ್ದಾನೆ. ಆ ಶಾಸನ ಈಗ ಒಂದು ಕಡೆ ಅನಾಥವಾಗಿ ನಿಂತಿದೆ. ಅದ್ರ ಬಗ್ಗೆ ಯಾರು ತಿಳ್ಕೊಂತ ಇಲ್ಲ. ಇಲ್ಲಿಂದ ನಾನು ಮುಂದಿನ ವಾರ ಹೋಗಿ ಇದನ್ನ ಸಂರಕ್ಷಣೆ ಮಾಡಬೇಕು ಅಂತ ಪಣ ತೊಟ್ಟಿದ್ದೀನಿ ನಾನು.
ಕರ್ನಾಟಕದ ಇತಿಹಾಸದಲ್ಲಿ.
ಸ್ನೇಹಿತರೆ, ನೀವು ನಮ್ಮ ಧನ್ಪಾಲ್ ಅವರ ಸಂದರ್ಶನ ನೋಡಿದ್ರಲ್ಲ, BMTC ಚಾಲಕರಾಗಿದ್ದು ಶಾಸನಗಳನ್ನು, ಕರ್ನಾಟಕದ ಶಾಸನಗಳನ್ನ, ಇತಿಹಾಸದ ಕೊಂಡಿಗಳನ್ನ ಹುಡುಕ್ತಿರುವಂಥ ಹವ್ಯಾಸ ಇಟ್ಕೊಂಡಿರುವಂಥ ಧನ್ಪಾಲ್ ಅವರು, ಅವ್ರ ಮನೆ ಇದೆ ಸ್ನೇಹಿತರೆ, ಬನ್ನಿ ಅವ್ರನ್ನ ಭೇಟಿ ಮಾಡೋಣ. ಸರ್ ನಮಸ್ತೆ.
ನಮಸ್ಕಾರ, ಸ್ವಾಗತ.
ತುಂಬ ಚೆನ್ನಾಗಿತ್ತು ಆ ಎಪಿಸೋಡು. ತಾವು ಶಾಸನ ಅದಕ್ಕೊಂದು ಬೋರ್ಡ್ ಹಾಕಿದ್ದು, ಅದ್ರ ಬನ್ನೆಲ್ಲ ಓದಿ ನಮ್ಗೆ ಹೇಳಿದ್ದು, ಅದೆಲ್ಲ ತುಂಬ ಚೆನ್ನಾಗಿತ್ತು. ಈ ಶಾಸನ ಹುಡ್ಕೋರ್ ಮನೆ ಹೆಂಗಿರುತ್ತೆ ನೋಡ್ಬೇಕಲ್ಲ.
ಬನ್ನಿ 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 ಸರ್,
ಓನಾ? ಓಕೆ. Wow,
ಕೂತ್ಕೊಳ್ಳಿ.
thank you sir, thank you. ಓ ಸ್ನೇಹಿತರೆ, ಇದೆ ನಮ್ಮ ಧನ್ಪಾಲ್ ಸರ್ ಮನೆ. Sir, this is own house.
ಇಲ್ಲ, ಇದು ರೆಂಟ್ ಹೌಸು. ನಮ್ಮೂರು ಬಂದು ಗೌರಿಬಿದ್ನೂರ್ ಹತ್ರ ಮಂಚೇನಹಳ್ಳಿ.
ಹ್ಞೂ
ಗೌರಿಬಿದ್ನೂರಲ್ಲಿ ಮನೆ ಇದೆ, ಅಲ್ಲಿ ಬಾಡಿಗೆ ಕೊಟ್ಟಿದ್ದೀನಿ.
ಹ್ಞೂ
ಇಲ್ಲಿ ಬಾಡಿಗೆಗಿರೋದು ನಾನು.
ಬಾಡಿಗೆ ಇದ್ದೀರಿ, ಸರ್ಕಾರಿ ನೌಕರರು.
ಹೌದು ಹೌದು
ನೈಸ್. ಓಕೆ, ಏನಿದೇನೋ BMTC bus ಗೆಟಪ್ಪಲ್ಲಿ ಹಾಕೊಂಡಿದ್ದೀರಲ್ಲ?
ಸರ್. ನಾವು ಸುರಕ್ಷಿತ ಚಾಲನೆ ಮಾಡಿದ್ದಕ್ಕೋಸ್ಕರ ಮುಖ್ಯಮಂತ್ರಿಗಳ ಚಿನ್ನದ ಪದಕ ಕೊಡ್ತಾರೆ. ಒಂದು ಅಪಘಾತ ಆಗದಿರಂಗೆ, ಯಾವುದೇ ಒಂದು ಪಬ್ಲಿಕ್ ಕಂಪ್ಲೇಂಟ್ ಇಲ್ದಿರಂಗೆ, ಯಾವುದೇ ಒಂದು ಅಬ್ಸೆಂಟ್ ಆಗದಿರಂಗೆ ನಾವು ಕೆಲಸ ಮಾಡಿದ್ರೆ ನಮಗೆ ಚಿನ್ನದ ಪದಕ ಕೊಡ್ತಾರೆ ಮುಖ್ಯಮಂತ್ರಿಗಳು.
ಹ್ಞೂ, ಮುಖ್ಯಮಂತ್ರಿಗಳು.
ಇದು 40 ಗ್ರಾಮ್ ಬೆಳ್ಳಿಯಲ್ಲಿ 8 ಗ್ರಾಮ್ ಚಿನ್ನ ಮತ್ತು 5,000 ರೂಪಾಯಿ ಕ್ಯಾಶ್ ಕೊಡ್ತಾರೆ ನಮಗೆ.
ಓಕೆ,
ಇದು ನಮ್ಮ ಜೀವಮಾನದ ಶ್ರೇಷ್ಠ ಸಾಧನೆ ಅಂತ ಹೇಳ್ಬೋದು. ಆ ರೀತಿ ಚಿನ್ನದ ಪದಕ ಬಂದಿದೆ ನನಗೆ.
ಯಾವ ವರ್ಷ ಸರ್ ಇದು?
ಇದು 2 ವರ್ಷದಿಂದ 2021ರಲ್ಲಿ ಬಂದಿದೆ.
ಓಕೆ, ತಾವು ರಿಟೈರ್ ಆಗಿದ್ದೀಯ ಅವಾಗ?
ಈಗ 6 ತಿಂಗಳ ಹಿಂದೆ
ಓ ಓಕೆ, 6 ತಿಂಗಳಿಂದ ರಿಟೈರ್ ಆಗ್ಬಿಟ್ರಿ. ಈ ಫುಲ್ ಟೈಮ್ ಶಾಸನ.
ರಿಟೈರ್ಡ್ ಆಗಿದ್ದೀನಿ. ಏನಿಲ್ಲ, ಅಧ್ಯಯನ ಇದೆ ನಮ್ಮದು ಜಾಸ್ತಿ, ಓದೋದಿರುತ್ತೆ, ಅಧ್ಯಯನ ನಡೀತಾ ಇರುತ್ತೆ, ಮತ್ತು ಶಾಸನಗಳು ಶೋಧನೆ ಆಗುತ್ತೆ.
ಹ್ಞೂ, ಗ್ರೇಟ್,
ಅದನ್ನು ಕರ್ನಾಟಕ ಇತಿಹಾಸ ಅಕಾಡೆಮಿಯಲ್ಲಿ ಪ್ರೆಸೆಂಟ್ ಮಾಡ್ತಾ ಇರ್ತೀವಿ. ಮತ್ತೆ ಅಷ್ಟೇ ಸಾಲದು ಅಂತ ಈ ರೀತಿ ಬೋರ್ಡ್ಗಳು ಅಳವಡಿಸಿ ಆ ಜನಗಳಿಗೆ ತಿಳಿಸಿಕೊಟ್ಟು ಎಲ್ಲರಲ್ಲಿ ಒಂದು ಶಾಸನ ಅಂತಂದರೆ ಎಲ್ರಿಗೂ ಹೆಮ್ಮೆ ಪಡುವಂಥ ವಿಷಯ ಅದು ಅಂತ ಹೇಳ್ತಾ ಇದ್ದೀನಿ ನಾನು.
ನೈಸ್. ಅಂದರೆ ಇದನ್ನು ಕೊಟ್ಟಿರೋದು ನಿಮಗೆ ಒಂದು ಆಕ್ಸಿಡೆಂಟ್ ಮಾಡಿಲ್ಲ,
ಆಕ್ಸಿಡೆಂಟ್ ಮಾಡ್ದಿರಂಗೆ ಸತತವಾಗಿ 10 ವರ್ಷ ಒಂದು ಅಪಘಾತ, Accident, no remarks, no absents ಏನು ಆಗದಿದ್ದರೆ ನಮಗೆ ಕೊಡ್ತಾರೆ ಅದು.
ನೋ ಆಕ್ಸಿಡೆಂಟ್ಸ್. 10 ವರ್ಷದಲ್ಲಿ ಆಬ್ಸೆಂಟ್ ಆಗಿಲ್ಲ ನೀವು,
ಆಬ್ಸೆಂಟು ಇಲ್ಲ, ಅಪಘಾತನೂ ಇಲ್ಲ, ಏನೂ ಇಲ್ಲ.
ಒಂದು ಕಪ್ ಚುಕ್ಕೆನೂ ಇಲ್ಲ.
ಅಂದರೆ
ತಗೊಂಡೋಗಿ
6 ವರ್ಷ ಸರ್ವಿಸ್ ಆಗಿದೆ. ಅದರಲ್ಲಿ ಮೊದಲು 5 ವರ್ಷ ಯಾವುದೇ ಒಂದು ಅಪಘಾತ ಮಾಡಿದರೆ ಬೆಳ್ಳಿ ಪದಕ ಕೊಡ್ತಾರೆ.
ಡ್ರೈವರ್ ಆಗಿ.
ಅದಾದ ನಂತರ ಸತತವಾಗಿ 10 ವರ್ಷ ಇರಬೇಕು. ಒಂದು ವರ್ಷ ಏನಾದರೂ ಒಂದು ಸಣ್ಣ ರಿಮಾರ್ಕ್ ಬಂದ್ರೇನು ಮತ್ತೆ ಅಲ್ಲಿಂದ 10 ವರ್ಷಕ್ಕೆ ಹೋಗುತ್ತೆ.
ವಾವ್,
ಆ ರೀತಿ ನನಗೆ ಚಿನ್ನದ ಪದಕ ಕೊಟ್ಟಿದ್ದಾರೆ.
Great sir. ಎಲ್ಲಿದೆ ಚಿನ್ನದ ಪದಕ?
ತೋರಿಸ್ತೀನಿ, ತೋರಿಸ್ತೀನಿ.
ಓಕೆ, ಸೊ ಇದು ನಿಮ್ಮ ಮನೆ ಇದು?
ಹೌದು, ನಮ್ಮನೆ.
ಸಾಕಾ ಇಷ್ಟು ಮನೆ ಇತಿಹಾಸ ಅಧ್ಯಯನ ಮಾಡೋಕ್ಕೆ?
ಸಾಕು ಸರ್, ಮನಸ್ಸು ವಿಶಾಲವಾಗಿರ್ಬೇಕಷ್ಟೇ, ಮನೆ ಎಷ್ಟೇ ಇರಲಿ.
ತಮ್ಮ ಕುಟುಂಬ?
ಬನ್ನಿ ತೋರಿಸ್ತೀನಿ. ವಿಜಯ, ಇವರು ನಮ್ಮ
ಓ ಅಮ್ಮ ನಮಸ್ತೆ ಅಮ್ಮ, ಹೇಗಿದ್ದೀರಮ್ಮ?
ನಮ್ಮ ಮಡದಿಯವರು ವಿಜಯಲಕ್ಷ್ಮಿ ಅಂತ ಇವರು.
ಹಾಂ ಹಾಂ
ನಾವೆಲ್ಲ ಮೂಲತಃ ಕೇರಳದವರು. ಮಲಯಾಳಂ ನಮ್ಮ ಮಾತೃಭಾಷೆ.
ಹಾಂ,
ಅಂದರೆ ಹುಟ್ಟಿ ಬೆಳೆದಿರೋದು ಇಲ್ಲೇ ಗೌರಿಬಿದನೂರು ತಾಲೂಕಲ್ಲಿ. ಅವರು ಅಷ್ಟೇ ಗೌರಿಬಿದನೂರು ತಾಲೂಕಲ್ಲಿ ಹುಟ್ಟಿ ಬೆಳೆದವರು.
ಮಂಚೇನಹಳ್ಳಿಯವರು.
ಮಂಚೇನಹಳ್ಳಿ, ನಮ್ಮದು ಮಂಚೇನಹಳ್ಳಿ, ಇವರು ಗೌರಿಬಿದನೂರು.
ಹಾಂ,
ನಮ್ಮ ತಂದೆಯವರು, ಇವ್ರ ತಂದೆಯವರು ಎಲ್ಲನೂ ಕೇರಳದಿಂದ ಬಂದು ಇಲ್ಲಿ ನೆಲೆಸಿರೋರು.
ಓ,
ಮಾತೃಭಾಷೆ ಮಲಯಾಳಂ ಬರುತ್ತೆ, ಆದರೆ ಪಕ್ಕ ಕನ್ನಡ ಅಭಿಮಾನಿ ನಾನು.
ಮಾಡ್ತಾರೋದು ಕನ್ನಡ ಶಾಸನದ ಕೆಲಸ,
ಶಾಸನದ ಕೆಲಸ, ಕನ್ನಡ ಹೋರಾಟಗಳಲ್ಲಿ ಭಾಗಿಯಾಗಿದ್ದೀನಿ, ಜೈಲಿಗೂ ಹೋಗಿದ್ದೀನಿ, ಅನೇಕ ಕನ್ನಡ ಪರ ಹೋರಾಟಗಳಲ್ಲಿ ಭಾಗವಹಿಸಿದ್ದೀನಿ. ನಮ್ಮ ಸಂಸ್ಥೆಯಲ್ಲಿ ವಾಚಾ ಚನ್ನೇಗೌಡರ ಅಧ್ಯಕ್ಷತೆಯಲ್ಲಿ ಕನ್ನಡ ಕ್ರಿಯಾ ಸಮಿತಿ ಅಂತಿದೆ. ಅದರಲ್ಲಿ ಬೆಂಗಳೂರು ಮಹಾನಗರ ಸಾರಿಗೆಗೆ ನಾನು ಉಪಾಧ್ಯಕ್ಷನಾಗಿದ್ದೆ. ಈಗ ನಿವೃತ್ತಿ ಆಗಿಬಿಟ್ಟ ಮೇಲೆ ಅದು ಪದವಿ ಇರೋದಿಲ್ಲ. ಆದರೂ ಕನ್ನಡ ಹೋರಾಟಗಳಿಗೆ ಈಗಲೂ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೀನಿ.
ಕನ್ನಡ ಸೇವೆಗೆ ಸದಾ ಸಿದ್ಧ.
ಸದಾ ಸಿದ್ಧ
ಚಿಕ್ಕ ಮಗಳು ಅದೇ ಥರ.
ನಿಮ್ಮ ಮದುವೆ ಆಗಿದೆ ಯಾವ ವರ್ಷ?
87ನೇ ಇಸ್ವಿ.
87. ಓ ಸರ್, 35 ವರ್ಷ ಆಗೋಯ್ತು.
ಆಗಿದೆ.
ಸೂಪರ್.
ನಮಗೆ ಇಬ್ಬರು ಹೆಣ್ಮಕ್ಳು.
ಹ್ಞೂ
ದೊಡ್ಡ ಮಗಳು ಶ್ರುತಿ ಅಂತೇಳಿ, ಚಿಕ್ಕ ಮಗಳು ಕೀರ್ತನ ಅಂತೇಳಿ, ಒಬ್ಬ ಮೊಮ್ಮಗ ಇದ್ದಾನೆ ಶಾನ್ ರಚಿತ್ ಅಂತೇಳಿ.
ಹ್ಞೂ ಓ ನೈಸ್. ಓಕೆ ಅಮ್ಮ, ಇವ್ರು ಇದೆಲ್ಲ ಮಾಡ್ತಾರಲ್ಲ ಶಾಸನ ಹುಡ್ಕೊಂಡು ಅವ್ರಿಗೆ ಇವ್ರಿಗೆ ಹೋಗೋದು, ನೀವು ಬೈಯಲ್ವ ಅವ್ರಿಗೆ?
ಏನಕ್ಕೆ ಸರ್ ಬೈಲಿ ನಾನು?
ಸೊ ಬುದ್ಧಿ ಹೇಳೋಕ್ಕಾಗಲ್ಲ ಹಿಂಗೆಲ್ಲ ಯಾಕೆ ಮಾಡ್ತೀವಿ ಅಂತ?
ಏನೋ ಅವ್ರ ಇಂಟ್ರೆಸ್ಟ್ ಅಲ್ವಾ ಸರ್, ಮುಂದುವರ್ಕೊಳ್ಳಿ.
ಹಾಂ, ಆ ಟೈಮ್ ನಮಗೆ ಕೊಡು, ಫ್ಯಾಮಿಲಿಗೆ ಇರೋಣ ಅಂತ ಹಂಗೆಲ್ಲ ಹೇಳ್ತಾ ಇಲ್ಲ ನೀವು?
ಹಾಗೇನಿಲ್ಲ ಸರ್.
ಶಾಸನ ಹುಡ್ಕೊಂಡು ಆ ಊರಿಗೆ ಇವ್ರು ಹೋಗ್ತಾ ಇರ್ತಾರೆ.
ಅದು ಹೋಗಿ ಬರ್ತಾರಲ್ವ, ನಮಗೇನು ಆ ಥರ ಏನು ತೊಂದರೆ ಇಲ್ಲ.
ಹಾಂ,
ಮತ್ತು ಹೊರಗಡೆ ಅಷ್ಟೊಂದು ಹೋಗೋದಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ ಸರ್.
ಓಕೆ, ಬಟ್ ಒಳ್ಳೆ ದಾಂಪತ್ಯ ನಿಮ್ಮದು.
ಹೌದು ಸರ್.
ಓಕೆ, ಗ್ರೇಟ್, ಶುಭವಾಗಲಿ ಸರ್. ಹೀಗೆ ನಗ್ನಗ್ತಾ ಇರಿ. ಸೊ ಈಗ ನೀವು ಫುಲ್ ಟೈಮು ರಿಟೈರ್ ಆದಮೇಲೆ ಶಾಸನದ ಕೆಲಸನೇ?
ಇಲ್ಲ, ಹಂಗೆ ಅಂತಲ್ಲ, ಶಾಸನಕ್ಕೆ ಫುಲ್ ಟೈಮು ಇದು ಅಂತ ಏನೂ ಇರೋದಿಲ್ಲ. ಈಗ ನಾನು ಓದೋ ಕೆಲಸ ಇರುತ್ತೆ.
ಓ, ಏನೇನು ಓದ್ತೀರಿ?
ಬನ್ನಿ ತೋರಿಸ್ತೀನಿ.
ಓಕೆ, ನಿಮ್ಮ ರೂಮ್ ಇದು?
ಹೌದು, ಇದು ಶಾಸನಗಳಿಗೆ ಸಂಬಂಧಪಟ್ಟ ಪುಸ್ತಕಗಳು ಎಲ್ಲನೂ, ಇವೆಲ್ಲನೂ ಶಾಸನಗಳಿಗೆ ಸಂಬಂಧಪಟ್ಟಿದ್ದು ಪುಸ್ತಕಗಳು.
ಯಾವ ಇವಾ? ಹಾಂ, ಹ್ಞೂ, ಓಕೆ.
ಇದು ಅಷ್ಟೇ ಶಾಸನಗಳಿಗೆ ಸಂಬಂಧಪಟ್ಟಿದ್ದ ಪುಸ್ತಕಗಳು.
ಸಮಗ್ರ ಆಧುನಿಕ ಮೈಸೂರು ಚರಿತ್ರೆ, ಇತಿಹಾಸ ದರ್ಶನ, ಕರ್ನಾಟಕದಲ್ಲಿ ಚೋಳರ ಕನ್ನಡ ಶಾಸನಗಳು.
ಹಾಂ,
ಚೋಳರು ಬೇಸಿಕಲಿ ತಮಿಳಿಯನ್ಸು, ಸೊ ಅವರ ಕನ್ನಡ ಶಾಸನಗಳು, ಕರ್ನಾಟಕದ ವೀರಗಲ್ಲುಗಳು, ಅವಧಾನ ಕಲ್ಪಲತೆ,
ಹೌದು ಹೌದು ಕಲ್ಪಲತೆ, ಲಿಪಿಯ ಹುಟ್ಟು ಮತ್ತು ಬೆಳವಣಿಗೆ, ಶಾಸನ, ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ, ಚಿದಾನಂದ ಮೂರ್ತಿಗಳು.
ದೇವರಕೊಂಡ ರೆಡ್ಡಿ ಅವರು ಬರೆದಿದ್ದು, ಚಿದಾನಂದ ಮೂರ್ತಿಗಳದು. ನೋಡಿ, ಇಮ್ಮಡಿ ಹರಿಹರ ಹಂಪೆ ವಿಜಯನಗರ ಸಾಮ್ರಾಜ್ಯ ಎರಡನೇ ಹರಿಹರನ ಅರಮನೆ ನೋಡ್ತೀರಿ ಸ್ನೇಹಿತರ ಕಲಾಮಾಧ್ಯಮದಲ್ಲಿ ಆತನ ಶಾಸನಗಳು. ಯಾವ ಸರ್ ಅರಮನೆ ಇದೇನಾ?
ಇದು ನಮಗೆ ಪ್ರವೇಶ ಪ್ರಾರಂಭ ದ್ವಾರ. ಇದು ಮೊದಲನೇ ದೊಡ್ಡ ದ್ವಾರ, ಎಂಟ್ರೆನ್ಸ್ ಇದು.
ಅರಮನೆ ಎಂಟ್ರೆನ್ಸು. ಓಕೆ.
ಆನೆ ಬರಲಿಕ್ಕೆ ಇದು ಒಂದು ಪ್ರವೇಶ ದ್ವಾರ ಇದು. ಇಷ್ಟು ವಿಶಾಲವಾದ ಜಾಗದಲ್ಲಿ ಇಲ್ಲಿ ಎರಡು ಮಹಾದ್ವಾರನ್ನ ಇಡ್ತಾ ಇದ್ರು ಅಂತೇಳಿ. ಅವ್ರು ಪಲ್ಯ ಅಂಬೇರಿಯಲ್ಲಿ ಕೂತ್ಕೊಂಡು ಬರ್ತಾರೆ.
ಹಾಂ,
ಆನೆ ಅಲ್ಲಿ ನಿಂತ್ಕೊಂಡ ತಕ್ಷಣ ಅವ್ರು ನೇರ ಅಲ್ಲಿ ಇಳಿದು ಕೆಳಗಡೆ ಭಾಗದಿಂದ ಮೆಟ್ಲು ಮುಖಾಂತರ ಕೆಳಗಡೆ ಇಳಿದು ಬರ್ತಾ ಇದ್ರು.
ಮೆಟ್ಲು ಮೇಲೆ. ವಾವ್, ಉಡುಪಿ ಜಿಲ್ಲೆ ಶಾಸನ.
ಹೌದು, ಇದು ಒಂದೊಂದು ಜಿಲ್ಲೆದು ಒಂದೊಂದು ಶಾಸನಗಳ ಪುಸ್ತಕ ಇದು.
ಹಾಂ, ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಇದು. ಆಮೇಲೆ ನೋಡಿ ಸ್ನೇಹಿತರೆ, ನಮ್ಮ ಶಾ ಶೆಟ್ಟರ್ ಅವರು ಸಂಗಮ್ ತಮಿಳಗಂ ಕನ್ನಡ ನಾಡುನುಡಿ ಬರೆದ್ರಲ್ಲ.
ಇದು 430ನೇ ಇಸ್ವಿಯಿಂದ ಹಿಡಿದು 1000 ವರ್ಷಗಳದ್ದು, ಅಂದರೆ ಮೊದಲ ಸಹಸ್ರ ಮಾನದ ಕನ್ನಡ ಶಾಸನಗಳು.
ಹಾಂ, The first thousands ಅಂದರೆ 1000.
1000ದವರೆಗೂ ಇದರಲ್ಲಿ ಎಲ್ಲ ಶಾಸನಗಳು 7 ವಾಲ್ಯೂಮ್ಸ್ ಬಂದಿದೆ ಇದು.
ಶಾ ಶೆಟ್ಟರ್ ಇಷ್ಟು ದೊಡ್ಡ ಕೆಲಸ ಮಾಡ್ಬಿಟ್ಟಿದ್ದಾರೆ ಅವರು, ದೊಡ್ಡ ಮನುಷ್ಯ ಅವರು.
ಹೌದು ಹೌದು,
Okay, nice.
ಇದೆಲ್ಲ ಎಲ್ಲ ಶಾಸನ ಮತ್ತು ಬೆಂಗಳೂರು ಇತಿಹಾಸಕ್ಕೆ ಸಂಬಂಧಪಟ್ಟಿದ್ದು.
ಹ್ಞೂ
ನಾನು ಮೊದಲು ಪ್ರಾರಂಭ ಮಾಡಿದ್ದೆ ಬೆಂಗಳೂರು ಇತಿಹಾಸನ ಹುಡುಕೊಂಡು ಅದನ್ನು ಅಧ್ಯಯನ ಮಾಡುವಾಗೆ ಶಾಸನಗಳ ಕಡೆ ಗಮನ ಬಂದು ಶಾಸನಗಳ ಅಧ್ಯಯನ ಮಾಡಿರೋದು.
ಹ್ಞೂ Nice, very nice. Tour bus ಓಡಿಸ್ತಿದ್ರಿ, government ಇದೆಯಲ್ಲ ಬೆಂಗಳೂರು ದರ್ಶನ ಬಸ್ಸು, ಸೊ ಅದನ್ನ ಓಡಿಸ್ತಿದ್ರಿ. ಅವಾಗ ನಿಮ್ಮ ಟೂರಿಸ್ಟ್ ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಹುಡುಕೋ ಸುಲಭವಾಗಿ ಶುರುವಾಗಿದ್ದು ಅಂತ. ಸೊ ಯಾವ ಪುಸ್ತಕ ಓದೋಕೆ ಶುರು ಮಾಡಿದ್ರಿ?
ನಾವು ಮೊದಲು ಬಂದ್ಬಿಟ್ಟು ಬೆಂಗಳೂರಿಗೆ ಯಾರು ಕೊಡುಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ಗುರುಗಳಾದ ಸುರೇಶ್ ಮೂನಾ ಅವರು ಬೆಂಗಳೂರು ನಗರ ನಿರ್ಮಾಪಕರು ಅಂತ ಬರೆದ್ರು.
ಹ್ಞೂ
ಅದನ್ನು ನಾನು ಓದಿದೆ.
ಹ್ಞೂ
ಅದಾಗ್ಬಿಟ್ಟ ಮೇಲೆ ಬೆಂಗಳೂರಿಗೆ ಸಂಬಂಧಪಟ್ಟಿದ್ದು ಈ ಉದಯ ಭಾನು ಕಲಾ ಸಂಘದವರು ನೋಡಿ ಬೆಂಗಳೂರು ದರ್ಶನ ಅಂತ 3 ವಾಲ್ಯೂಮ್ಸ್ ಮಾಡಿದ್ದಾರೆ ಇದು.
ಹಾಂ, ಬೆಂಗಳೂರು ದರ್ಶನ ಇವು. ಹ್ಞೂ,
ಇವುಗಳಲ್ಲಿ ಸಮಗ್ರ ಬೆಂಗಳೂರು ಇತಿಹಾಸ ಅದರಲ್ಲಿ ಸಿಗುತ್ತೆ.
ನೈಸ್.
ಇದಾಗ್ಬಿಟ್ಟ ಮೇಲೆ ಇನ್ನು ಅನೇಕ ಪುಸ್ತಕಗಳು ಬರೆದಿದ್ದಾರೆ ಬೆಂಗಳೂರು ಬಗ್ಗೆ, ಅವುಗಳನ್ನೆಲ್ಲ ಓದ್ಕೊಂಡು ಬಂದೆ. ಆದರೆ ಇನ್ನಷ್ಟು ಅಧ್ಯಯನ ಮಾಡಬೇಕು ಅಂದಾಗಲೇ ಈ ಶಾಸನಗಳ ಕಡೆ ನಾನು ಬಂದಿದ್ದೀನಿ.
ಹ್ಞೂ,
ಶಾಸನಗಳು ಅದು ಅಗಾಧವಾದ ಸಮುದ್ರ ಅದು. ಅದರಲ್ಲಿ ನಾವು ಮುಂದೆ ಹೆಜ್ಜೆ ಇಡ್ಬೋದಾಗಲಿ ವಾಪಸ್ ಬರೋಕ್ಕೆ ಸಾಧ್ಯ ಇಲ್ಲ. ಅದು ಅದೇ ಎಳ್ಕೊಂಡೇ ಹೋಗುತ್ತೆ ಕುತೂಹಲದಿಂದ.
ಒಂದ್ಸಲ ಹೋದರೆ. ಹ್ಞೂ
ಆ ರೀತಿ ಒಂದೊಂದು ಶಾಸನ ಅಧ್ಯಯನ ಮಾಡಬೇಕಾದ್ರೆ ಎಲ್ಲ ಅನಾಥ ಸ್ಥಿತಿಯಲ್ಲಿದೆ ಅನೇಕ ಶಾಸನಗಳು.
ಹ್ಞೂ
ಅಧ್ಯಯನ ಅಂತೂ ಮಾಡೇ ಮಾಡ್ತೀವಿ, ಕಡೆಗೆ ಜೊತೆಯಲ್ಲಿ ಅದನ್ನು ಸಂರಕ್ಷಣೆ ಮಾಡೋ ಕಡೆ ಗಮನ ಕೊಡ್ತಾ ಇದ್ದೀನಿ ಈಗ.
Very nice,
ಅಧ್ಯಯನ ಮತ್ತು ಸಂರಕ್ಷಣೆ ಎರಡೂ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಗ್ರೇಟ್. ಸೊ ಓದ್ತಾ ಇದ್ದೀರಿ ಈಗ, 10ನೇ ಕ್ಲಾಸ್ ಹುಡುಗ.
ಹೌದು,
ನೈಸ್. ಒಬ್ಬ ಮೂಲ ಕೇರಳದವರು.
ಹೌದು.
ಇನ್ನೇನು ಬೇಕು ಕನ್ನಡಕ್ಕೆ ಸೌಭಾಗ್ಯ. ನೈಸ್. ಏನೇನು ಪುಸ್ತಕ, ಬಹುಶಃ ಎಲ್ಲ ಪುಸ್ತಕಗಳು ಒಟ್ಟುಬಿಟ್ಟಿದ್ದೀರಿ.
ಎಲ್ಲ ಇನ್ನೂ ಕೆಲವು ಇದ್ರಲ್ಲೆಲ್ಲ ಜೋಡಿಸಿ ಎತ್ತಿಗೆ ಬಿಟ್ಟಿದ್ದೀವಿ. ಇಲ್ಲಿ ಇಡಕ್ಕೆ ಜಾಗ ಇಲ್ಲ, ಚಿಕ್ಕ ಮನೆ, ಅದಕ್ಕೆ ಎಲ್ಲ ಮೇಲೆ ಜೋಡಿಸಿ ಎತ್ತಿಗೆ ಬಿಟ್ಟಿದ್ವಿ.
ಹ್ಞೂ,
ಕೆಲವು ಬೇಕಾಗಿದ್ದು ಓದೋದಕ್ಕೆ ಇಷ್ಟು ಪುಸ್ತಕಗಳು ಇಟ್ಕೊಂಡಿದ್ದೀನಿ.
ಇದೆ. ಸಿಂಗಲ್ ಬೆಡ್ರೂಮ್ ಮನೆ ಇದು.
ಸಿಂಗಲ್ ಬೆಡ್ರೂಮ್ ಸಾಕು, ಇಬ್ಬರೇ ಸರ್ ಇರೋದು ನಾವು.
ಸಾಕ್ಷಿಷ್ಟು ನಿಮಗೆ.
ಇಬ್ಬರು ಹೆಣ್ಮಕ್ಳಿಗೆ ಮದುವೆ ಆಗಿದೆ, ಇರೋದು ಇಬ್ಬರೇ.
ನೈಸ್, ಗ್ರೇಟ್. ಬನ್ನಿ ನೋಡಿ ಸ್ನೇಹಿತರೆ, ನಮ್ಮ ಸರ್ ಹತ್ರ ಎಂಥ ಅಪರೂಪದ ಪುಸ್ತಕ ಇದೆ ಅಂದರೆ ಕನ್ನಡ ಲಿಪಿಯ ವಿಕಾಸ, ಕನ್ನಡ ಬರಹ ಇದೆಯಲ್ಲ, ಬರವಣಿಗೆ, ಕನ್ನಡ ಲಿಪಿ ಅಕ್ಷರ, ಅದು ಹೇಗೆ ವಿಕಾಸ ಆಯಿತು, ಎಲ್ಲಿಂದ ಶುರುವಾಗಿ ಹೇಗೆ ಬೆಳೀತಾ ಬಂತು ಅನ್ನೋದ್ರ ಬಗ್ಗೆ ಪುಸ್ತಕ ಯಾರು ಮಾಡಿದ್ ಗೊತ್ತಾ? Doctor M J Manjunath, professor G K Devaraj ಸ್ವಾಮಿಯವರು.
ದೇವ್ರ
ಮತ್ತು ಲಿಪಿಯ ಹುಟ್ಟು ಮತ್ತು ಬೆಳವಣಿಗೆ ಇದೇ ಕಾನ್ಸೆಪ್ಟದ್ದು ಡಾಕ್ಟರ್ ದೇವರಕೊಂಡಾರೆಡ್ಡಿ ಅವರು. ಅವರು ತುಂಬ ದೊಡ್ಡ ಪ್ರೊಫೆಸರ್ ಅವರು, ಬಹುಶಃ ಇತಿಹಾಸ ಅಕಾಡೆಮಿ ಅಧ್ಯಕ್ಷರಾಗಿದ್ದರು ಅನಿಸುತ್ತೆ. ಸೊ ನೋಡಿ ಅಂತ ಅಂದರೆ ಕನ್ನಡ ಲಿಪಿ ಇವತ್ತು ನಾವು ಬರಿತೀವಲ್ಲ ನೋಡಿ, ಇದು ಉದಾಹರಣೆ ಕನ್ನಡ ಅಲ್ವಾ ಇದು ಹೇಗಿತ್ತು ಬೇಸಿಕ್ಲಿ ಅನ್ನೋದನ್ನು ಅದ್ಭುತವಾಗಿ ಬರೀತಾರೆ ಅವರು. ನೋಡಿ ನೋಡಿ ಚಿತ್ರಲಿಪಿ.
ಮೊದಲು ಬ್ರಾಹ್ಮಿ ಲಿಪಿ ಇತ್ತು.
ಹಾಂ
ಬ್ರಾಹ್ಮಿ ಲಿಪಿ ಮೊದಲು ನಮಗೆ ಪ್ರಾರಂಭ ಆಗುತ್ತೆ. ನಮಗೆ ಡಿಪ್ಲೊಮೊ ಕೋರ್ಸಲ್ಲಿ ಅದೇ ಹೇಳ್ಕೊಟ್ಟಿರೋದು. ಫಸ್ಟು ಚಿತ್ರಲಿಪಿ ಇತ್ತು, ಗುಹೆಗಳಲ್ಲಿ ಈ ಥರ ಬರೆದಿರ್ತಾರೆ. ಇದಾಗ್ಬಿಟ್ಟ ಮೇಲೆ ಬ್ರಾಹ್ಮಿ ಲಿಪಿ ಅದು ವಿಕಾಸ ಆಗಿಬಿಟ್ಟು ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಎಲ್ಲ ಅದು ವಿಕಾಸ ಆಗಿರೋದು ಬ್ರಾಹ್ಮಿ ಲಿಪಿಯಿಂದ.
ಹಾಂ,
ನಮಗೆ ಬ್ರಾಹ್ಮಿ ಲಿಪಿಯಿಂದ ಹೇಳ್ಕೊಟ್ಟಿದ್ದಾರೆ. ಬ್ರಾಹ್ಮಿ ಲಿಪಿನೂ ನಾವು ಓದಬಲ್ಲವು, ನಾವು ಅದು ಓದ್ತೀವಿ.
ಅದು ಓದ್ಬಿಡ್ತೀರಿ
ಅದಕ್ಕೆ ನಮ್ಗೆ ಬೇಸಿಕಲಿ ಹೇಳ್ಕೊಟ್ಟಿದ್ದಾರೆ.
ಟ್ರೈನಿಂಗ್.
ಅದು ತುಂಬ ಕಡಿಮೆ ಶಾಸನಗಳಿರೋದು ಬ್ರಾಹ್ಮಿ ಲಿಪಿಯಲ್ಲಿ.
ಹ್ಞೂ,
ಅಶೋಕನ ಶಾಸನಗಳು ಮಾತ್ರ ಕೆಲವು ಸಿಗುತ್ತೆ.
ಅಶೋಕನ ಶಾಸನ ಅಂದರೆ 2000 ವರ್ಷದ ಹಿಂದಿಂದದು, ಕ್ರಿಸ್ತ ಪೂರ್ವದದು.
ಹೌದು, ಕ್ರಿಸ್ತಪೂರ್ವದಿಂದ. ಅದು ಕೊಪ್ಪಳ ಬಂಡೆ ಮೇಲಿರೋದು, ಅದು ಮಸ್ಕಿ, ಸನ್ನತಿ, ಈ ಥರ 7 ಕಡೆ ನಮಗೆ ಸಿಕ್ಕಿದೆ ಅಶೋಕನ ಶಾಸನಗಳು.
ಉದಾಹರಣೆಗೆ ಈ ಕೊಪ್ಪಳದಲ್ಲಿ ಆ ಬಂಡೆ ಮೇಲೆ ಇದೆಯಲ್ಲ ಮಸ್ಕಿ.
ಅದು ಬೇಸಿಕ್ ಅಷ್ಟೇ ನಮಗೆ.
ಓಕೆ,
ಅದು ಹೇಳ್ಕೊಟ್ಟು ಅದು ಹೇಗೆ ವಿಕಾಸ ಆಯಿತು. ಫಸ್ಟು ಶಾತವಾಹನರ ಕಾಲದ್ದು ಬರುತ್ತೆ, ಆಮೇಲೆ ಗಂಗರ ಕಾಲದ್ದು, ಕದಂಬರ ಕಾಲದ್ದು, ಈ ರೀತಿ ವಿಕಾಸ ಆಗಿ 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 ಈಗಿನ ಭಾಷೆಗೆ ಬಂದಿದೆ.
ನಾವೀಗ ನಾವಾಡುವ ನುಡಿಯೇ ಕನ್ನಡ ನುಡಿ. ಬನ್ನಿ ಮಾತಾಡೋಣ ಡೀಟೇಲಾಗಿ. ನಿಮ್ಮ ಅತ್ತೆ ಮಾವರು ದೈವಾಧೀನರಾಗ್ಬಿಟ್ಟಿದ್ದಾರೆ.
ಹಾಂ, ನಮ್ಮ ಅತ್ತೆ ಮಾವರು
ನಿಮ್ಮ ಅಪ್ಪ ಅಮ್ಮ ಸರ್
ನಮ್ಮ ತಂದೆ ತಾಯಿ.
ಕೊಡಿ. ಸೊ
ನೋಡಿ, ಗಂಗಾಧರ ನಾಯರ್
ಗಂಗಾಧರ್ ನಾಯರ್. ಸೊ ನೀವು ಧನ್ಪಾಲ್ ನಾಯರ್.
ನಮಗೆ ಸೇರಿಲ್ಲ. ಒಟ್ಟು ಜಾತಿ ಬಗ್ಗೆ ಹೇಳ್ಬೇಕಾದ್ರೆ ಅದು ಬಂದೇ ಬರುತ್ತೆ. ಆದರೆ ನಮ್ಮ ತಂದೆಯವರಿಗೆ ಗಂಗಾಧರ ನಾಯರ್ ಅಂತೇಳಿ.
ಓಕೆ. ನಿಮ್ಮಮ್ಮ ಶಾರದಮ್ಮ.
ಶಾರದಮ್ಮ ಅವರು. ಹೌದು, ಇವರು ತಮಿಳು, ಮಲಯಾಳಂ ಪ್ಲಸ್ ತಮಿಳು, ನಾವು ಕನ್ನಡ.
ಓಕೆ, ಗ್ರೇಟ್. ಓ, ಕೇರಳ ತಮಿಳ್. ಇವರಿಬ್ಬರು ಲವ್ ಮ್ಯಾರೇಜ್.
ಅವಾಗ ಹೌದು.
ಅಂದ ಕಾಲത്തിൽ ಲವ್. ನಿಮ್ಮಿಬ್ಬರದ್ದು ಲವ್ವಾ? ನಿಮ್ಮದು ನಿಮ್ಮ ಮನೆಯವರು?
ಇಲ್ಲ ಇಲ್ಲ ಇಲ್ಲ, arrange.
ಇಲ್ಲ ಸರ್, ನಮ್ದು
Arrange and love. Great. ತಗೊಳ್ಳಿ.
ಹಾಂ, ಕಪ್ಪಗಾಗಿದೆ.
ಬೆಳ್ಳಿ ಕಪ್ಪ ಆಗ್ಬಿಡುತ್ತೆ.
ಅದೇ ಅದೇ ಅದು ಬೆಳ್ಳಿಯಲ್ಲಿ ಇದು 40 ಗ್ರಾಮ್ ಬೆಳ್ಳಿ, ಇದು 8 ಗ್ರಾಮ್ ಬಂಗಾರ.
ಹಾಲೋಗ್ರಾಮು,
ಹಾಂ, ಇದು ನಮ್ಮದು.
ಗಂಡ ಬೆರುಂಡ.
ಹಾಂ, ಇದು ಬೆಳ್ಳಿ ಪದಕ
ಹ್ಞೂ,
ನೋಡಿ. ಅದಕ್ಕೆ ಬಂಗಾರ ಏನು ಆಗೋದಿಲ್ಲ.
ಹೋಗಿಲ್ಲ, ಅದಕ್ಕೆಲ್ಲ ಬಂಗಾರಕ್ಕೆ ಹಂಗೆ ಹೊಡೆದಾಡೋದು. Nice, good, great.
ಆಮೇಲೆ ಇದು ಮೋದಿಯವ್ರದ್ದು ಮನ್ ಕಿ ಬಾತಲ್ಲಿ ನಂದು ಪ್ರಸ್ತಾಪ ಆಗಿರೋದು.
ಹಾಂ, ಯಾವತ್ತು ಯಾವಾಗ ಆಗಿದ್ದು ಮನ್ ಕಿ ಬಾತಲ್ಲಿ ತಮ್ಮ ಪ್ರಸ್ತಾಪ? ನೋಡಿ ಇಲ್ಲಿ ನಮ್ಮ ಸರ್
ಎಷ್ಟು 104ನೇ ಮನ್ ಕಿ ಬಾತಲ್ಲಿ
104ನೇದು
27 ಆಗಸ್ಟ್ 23.
2023. ನೋಡಿ ಅದರಲ್ಲಿ ಬಂದಿರುವಂಥ ಮನ್ ಕಿ ಬಾತಲ್ಲಿ ಏನು ಹೇಳಿದ್ರು ನಿಮ್ಮ ಬಗ್ಗೆ ಅವರು?
ಮನ್ ಕಿ ಬಾತಲ್ಲಿ ಒಬ್ಬ ಚಾಲಕನಾಗಿ ಇದ್ದುಕೊಂಡು ಒಬ್ಬ ಪ್ರಯಾಣಿಕ ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡೋಕ್ಕೆ ಆಗದಿರಂಗೆ ಶಾಸನಗಳ ಅಧ್ಯಯನ ಮಾಡಿ ಈಗ ಅನೇಕ ಶಾಸನಗಳನ್ನ ಸಂರಕ್ಷಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಶ್ಲಾಘಿಸಿದ್ದಾರೆ ನನಗೆ. ಇದು ನನ್ನ ಜೀವಮಾನದ ಸೌಭಾಗ್ಯ ಅಂತ ನಾನು ತಿಳಿತಾ ಇದ್ದೀನಿ.
100%.
ಆಮೇಲೆ ನಾನು ಎಲ್ಲ ಕಡೆ ಬೋರ್ಡುಗಳು ಮಾಡಿರೋದು ಈ ಥರ ಮಾಡ್ತಾ ಇದ್ದೀನಿ.
ಅದೇ ಇವತ್ತು ಮಾಡಿದ್ರಲ್ಲ ತರಪನಹಳ್ಳಿದು.
ಇವತ್ತೊಂದು ಇದು ಒಂದು ಚಿಕ್ಕಬಳ್ಳಾಪುರದ ಹತ್ರ, ಇದು ಗೌರಿಬಿದನೂರ ಹತ್ರ ವೀರಗಲ್ಲು,
ಹಾಂ, ಹ್ಞೂ ಹ್ಞೂ,
ಇದೆಲ್ಲ ಮೋದಿ ಅವ್ರದ್ದೇ ಇದೆಲ್ಲನೂ.
ಕೊಡಿ ಇಟ್ಕೊಳ್ಳಿ ಕೊಡಿ.
ಹಾಂ, ಇದು ದೊಡ್ಡದೇನಹಳ್ಳಿ ಅಂತ ಹೇಳ್ಬಿಟ್ಟು ಒಂದು ಗ್ರಾಮ ಇದೆ ಹೊಸಕೋಟೆ ಹತ್ರ.
ಹ್ಞೂ
ಅಲ್ಲಿ ಈ ಶಾಸನ ಹುಡುಕಿ ನಾನು ಪ್ರೆಸೆಂಟ್ ಮಾಡಿದ್ದೀನಿ ಇದನ್ನು.
ಹ್ಞೂ ಹ್ಞೂ, ಇವರು ನಿಮ್ಮ ಗುರುಗಳು.
ಇದೇ ನಾನು ಗುರುಗಳು, ನಾನು ಹೇಳದ್ನಲ್ಲ 1431ರಲ್ಲಿ ಪೂರ್ಣ ಸೂರ್ಯಗ್ರಹಣ ಆಗಿರುವ ಶಾಸನ.
ಹಾಂ
ಈ ರೀತಿ 4 ಅಡಿ ಮಾತ್ರ ಮೇಲೆ ಇತ್ತು. ಇದನ್ನು ತೆಗೆದಾಗ 10 ಅಡಿ ಕಲ್ಲದು, 6 ಅಡಿ ಒಳಗೆ ಊದ್ಕೊಂಡಿತ್ತು.
ಹಾಂ ಹಾಂ,
ಅದನ್ನು ಸೋಮಶೆಟ್ಟಹಳ್ಳಿ ಗ್ರಾಮಕ್ಕೆ ಶಿಫ್ಟ್ ಮಾಡಿ ಅದನ್ನು ಅಧ್ಯಯನ ಮಾಡಿದ್ದೀವಿ ನಾವು.
ಓಕೆ.
ಅವತ್ತು ಕ್ಯಾಲ್ಕುಲೇಷನ್ ಮಾಡಿ ನೋಡಿದಾಗ ಅವತ್ತು ಖಗ್ರಾಸ ಸೂರ್ಯಗ್ರಹಣ ಆಗಿರೋ ಬಗ್ಗೆ ಮಾಹಿತಿ ಇದೆ.
ಅದಕ್ಕೆ ಒಂದು ಶಾಸನ ಬರ್ಸ್ ಹಾಕಿದ್ದಾರೆ.
ಹೌದು, ಅಂದರೆ ಸೂರ್ಯಗ್ರಹಣದ ದಿವಸ ದಾನ ಕೊಟ್ಟರೆ ರಾಜರಿಗೆ ಮತ್ತು ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ ಅಂತ ಒಂದು ನಂಬಿಕೆ.
ಹ್ಞೂ,
ಅದಕ್ಕೆ ಗ್ರಹಣ ಹಿಡಿದಾಗ ಯಾರೂ ಊಟ ಮಾಡೋದಿಲ್ಲ. ಗ್ರಹಣ ಬಿಟ್ಟು ಬಿಟ್ಟ ಮೇಲೆ ಸ್ನಾನ ಮಾಡಿ ಆಮೇಲೇ ಊಟ ಮಾಡೋದು. ಆ ದಿನ ದಾನ ಕೊಟ್ಟರೆ ಅವ್ರಿಗೆ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಗ್ರಹಣದ ಮಾರನೇ ದಿನ ದಾನ ಕೊಡ್ತಾರೆ. ಇದು ನಮ್ಮ ಪರಿಸರದಲ್ಲಿ ಅಂತಂದರೆ ಕೊಡಿಗೆಹಳ್ಳಿಯಲ್ಲಿ 1434ರಲ್ಲಿ ದಾನ ಕೊಟ್ಟಿದ್ದಾರೆ. ಅದಕ್ಕೆ ಹಿಂದೆ 3 ವರ್ಷದ ಹಿಂದೆ 1431ರಲ್ಲೂ ಒಂದು ದಾನ ಕೊಟ್ಟಿದ್ದಾರೆ.
ನೈಸ್. ಅಲ್ಲ ನೋಡಿ, ಉದಾಹರಣೆಗೆ ನಾವು ಅದೇ ಮಾತಾಡ್ತಿದ್ವಲ್ಲ, ಒಂದು ಶಾಸನದ ಇವತ್ತಿನ ರೆಲೆವೆನ್ಸ್ ಏನು, ಅದು ಯಾಕೆ ಉಳಿಸ್ಕೋಬೇಕು ಅಂದರೆ, ಉದಾಹರಣೆಗೆ ಈ ಬಾಹ್ಯಾಕಾಶ ಖಗೋಳಶಾಸ್ತ್ರ ಸ್ಟಡಿ ಮಾಡ್ತಾರಲ್ಲ, ಆ ವಿಜ್ಞಾನಿಗಳು ಸೂರ್ಯಗ್ರಹಣ, ಪೂರ್ಣ ಸೂರ್ಯಗ್ರಹಣ ಯಾವಾಗ ಆಗ್ತಿತ್ತು ಏನು ಅಂತ ಹಿಂದಿನ ದಿನ ಅಧ್ಯಯನ ಮಾಡಬೇಕು ಅಂದ್ರೆ ನೋಡಿ ಇದ್ರಲ್ಲಿ ಮಾಹಿತಿ ಇದೆ.
ಹೌದು, ಮಾಹಿತಿ ಇದೆ.
ಓ, ಇಷ್ಟು ವರ್ಷದ ಹಿಂದೆ ಆಗಿತ್ತು ಅಂದರೆ ಎಷ್ಟು ವರ್ಷಕ್ಕೊಮ್ಮೆ ಅದಾಗುತ್ತೆ, ಹೇಗೆ ಏನು, ಅದರಿಂದ ಪ್ರಕೃತಿ ಮೇಲೆ ಆಗುವಂಥ ಏನು ಪರಿಣಾಮ, ಅದನ್ನು ಒಟ್ಟು ಖಗೋಳಶಾಸ್ತ್ರ ಅಧ್ಯಯನ ಮಾಡೋಕ್ಕೆ, ಈ ಭೂಮಂಡಲ ಅಧ್ಯಯನ ಮಾಡೋಕ್ಕೊಂದು ಆಧಾರ ಅದು.
ಹೌದು.
ಹ್ಞೂ,
ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ ಚಿಕ್ಕಜಾಲದಲ್ಲಿರುವಂಥದ್ದು.
ಚಿಕ್ಕಜಾಲ.
ಇದು ಬಂದು ಒಂದು ಅಧಿಕಾರಿ ಏನೆಲ್ಲ ಕೆಲಸ ಮಾಡ್ಬೋದು ಅನ್ನೋದಕ್ಕೆ ನನಗೆ ತುಂಬ ಕುತೂಹಲ ಬರುತ್ತು. ಮತ್ತು ಆ ಒಬ್ಬ ಮನುಷ್ಯನ ಬಗ್ಗೆ ಗೌರವ ಬರಬೇಕಾದ್ರೆ ಆತನು ಮಾಡಿರೋ ಕೆಲಸಗಳು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ಇದು ಸುಮಾರು ನನಗೆ ಬೆಂಗಳೂರಿಗೆ 400 ಕಿಲೋಮೀಟರ್ ದೂರದಲ್ಲಿ ಬಳ್ಳಾರಿ ಜಿಲ್ಲೆಯ ಕೂಡ್ಲಿಗಿ ಪಕ್ಕದಲ್ಲಿ ಚಿಕ್ಕ ಕೆರೆಯಾಗಿನ ಒಂದು ಹಳ್ಳಿಯಲ್ಲಿ ಈ ಶಾಸನ ಅನಾಥವಾಗಿ ಬಿದ್ದಿದೆ.
ಹಳ್ಳಿ. ಹಾಂ,
ಯಾರೋ ಒಬ್ಬರು ಕಳಿಸಿದ್ರು, ನಾನು ಅವ್ರಿಗೆಲ್ಲ ತಗೊಂಡು ಏನು ಈ ಥರ ಶಾಸನ ಓದಿದ್ರೆ ನನಗೆ ಮೈ ರೋಮಾಂಚನ ಆಗುತ್ತೆ. ಯಾಕೆ ಅಂತಂದರೆ ಒಬ್ಬ ಮನುಷ್ಯ, ಒಬ್ಬ ಅಧಿಕಾರಿ, ರಾಜನೂ ಅಲ್ಲ, ಅಚ್ಯುತರಾಯನ ಕಾಲದಲ್ಲಿ ಒಬ್ಬ ಅಧಿಕಾರಿ 16 ಕೆರೆಗಳನ್ನ ಕಟ್ಸಿದ್ದಾನೆ
ಅಚ್ಯುತರಾಯರು ಅಂದರೆ ವಿಜಯನಗರದ, ಅದೇ ಅಚ್ಯುತ ಬಜಾರ್.
ವಿಜಯನಗರದ ಕಾಲದ. ಹೌದು, 1439ನೇ ಇಸ್ವಿ ಶಾಸನದಲ್ಲಿ 16 ಕೆರೆಗಳನ್ನ ಕಟ್ಟಿಸಿ ಅನೇಕ ದೇವಾಲಯಗಳನ್ನ, ಬಾವಿಗಳನ್ನ ಕಟ್ಟಿಸಿದ್ದಾನೆ ಈ ಮನುಷ್ಯ.
ಯಾವ ಭಾಗದಲ್ಲಿ?
ಬಯಕಾರ ರಾಮಪ್ಪ ಅಂತ ಕನ್ನಡದಲ್ಲಿ.
ಓಹೋ ಹೋ.
ಆ ಶಾಸನ ಈಗ ಒಂದು ಕಡೆ ಅನಾಥವಾಗಿ ನಿಂತಿದೆ. ಅದ್ರ ಬಗ್ಗೆ ಯಾರು ತಿಳ್ಕೊತಾ ಇಲ್ಲ. ನನಗದು ಕುತೂಹಲ ಬಂದು ನಾನು ಬೋರ್ಡ್ ಮಾಡಿಕೊಂಡು ಮುಂದಿನ ವಾರ ಹೋಗಿ ಅದನ್ನು ಸಂರಕ್ಷಣೆ ಮಾಡಿ ಅಲ್ಲಿ ಕೂಡ ಈ ಬೋರ್ಡ್ ಹಾಕೋಣ ಅನ್ನೋದು ಮನಸ್ಸು ಬಂದಿದೆ. ಕಾರಣ ಏನು ಅಂತಂದರೆ, ಒಬ್ಬ ಅಧಿಕಾರಿ ಒಂದು ಕೆರೆ ಕಟ್ಸಿದ್ರೆ ಕೆರೆಯಲ್ಲಿ ಎಷ್ಟು ಜನ ನೀರು ಕುಡಿತಾರೆ, ಎಷ್ಟು ಬೆಳೆ ಬೆಳೀತಾರೆ, ಪಶು ಪಕ್ಷಿ ಪ್ರಾಣಿಗಳು ಎಲ್ಲನೂ ಅದರಲ್ಲಿ ಜೀವನ ಮಾಡುತ್ತೆ. ಆ ಥರ ಒಂದು ವರ್ಷಕ್ಕೆ ಎಷ್ಟು ಬೆಳೆಗಳು ಬೆಳೀತಾರೆ, 500 ವರ್ಷದಲ್ಲಿ ಎಷ್ಟು ಬೆಳೆ ಬೆಳೆದಿರ್ಬೋದು, ಎಷ್ಟು ಕೋಟ್ಯಾನು ಕೋಟಿ ಜನ ಅದನ್ನು ತಿಂದಿರ್ಬೋದು, ಆ ನೀರು ಕುಡ್ದಿರ್ಬೋದು. ಆ ಥರ 16 ಕೆರೆಯಲ್ಲಿ ಎಷ್ಟು ಕೋಟಿ ಜನ ಜೀವನ ಮಾಡಿರ್ತಾರೆ. ಆ ಮನುಷ್ಯನ ಶಾಸನ ಹಾಕಿರೋ ಶಾಸನ ಅನಾಥವಾಗಿ ಬಿದ್ದಿದೆ ಅಂತಂದರೆ ಮನಸ್ಸಿಗೆ ನೋವಾಗುತ್ತೆ ತಾನೆ. ಅದರಿಂದನೇ ನಾನು ಇಲ್ಲಿಂದ ಮುಂದಿನ ವಾರ ಹೋಗಿ ಇದನ್ನು ಸಂರಕ್ಷಣೆ ಮಾಡಬೇಕು ಅಂತ ಪಣ ತೊಟ್ಟಿದ್ದೀನಿ ನಾನು.
ಸೊ ಇದಿನ್ನೂ ಆಗಿಲ್ಲ.
ಇನ್ನೂ ಆಗಿಲ್ಲ, ನಾನು ತಯಾರಿ ಮಾಡ್ಕೊಂಡಿದ್ದೀನಿ. ಅಲ್ಲಿ ಹೋಗಿ ಆ ಹಳ್ಳಿಯವರಿಗೆ ಹೇಳಬೇಕಾದ್ರೆ ಮೊದಲು ನಾನು ತಿಳ್ಕೊಂಡಿರಬೇಕು, ಜೊತೆಗೆ ಅದ್ರ ಬಗ್ಗೆ ಏನು ಬರೆದಿದೆ ಅಂತ ತಿಳಿಸಿಕೊಡೋದಕ್ಕೆ ನಾನು ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ. ಮುಂದಿನ ವಾರ ಹೋಗಿ ಅದನ್ನು ಸಂರಕ್ಷಣೆ ಮಾಡೋ ಕಾರ್ಯ ನಾನು ಮಾಡ್ತಾ ಇದ್ದೀನಿ.
ಗ್ರೇಟ್. ಹಂಪಿಯ ದೊರೆ ಅಚ್ಯುತರಾಯರ ಒಬ್ಬ ಅಧಿಕಾರಿ.
ಅಧಿಕಾರಿ ಭಯಕಾರ ರಾಮಪ್ಪ ಅಂತೇಳಿ, ಆತ ಇಲ್ಲಿ ಬಳ್ಳಾರಿ ಪರಿಸರದಲ್ಲಿ ಕೂಡ್ಲಿಗಿ, ಆ ತಿಮ್ಮಲಾಪುರ ಈ ಕಡೆ ಪರಿಸರದಲ್ಲಿ ಸುಮಾರು 16 ಕೆರೆಗಳನ್ನ ಕಟ್ಟಿಸಿದ್ದಾರೆ. ಒಬ್ಬ ಅಧಿಕಾರಿ, ರಾಜ ಅಲ್ಲ ಆತ, ಕೆರೆಗಳನ್ನ ಕಟ್ಟಿಸಿ ಅನೇಕ ದೇವಸ್ಥಾನಗಳು ಕಟ್ಟಿಸಿದ್ದಾರೆ. ಅದಕ್ಕೆಲ್ಲನೂ ಎಲ್ಲ ಕಡೆ ದೇವಸ್ಥಾನ ಕೆರೆ ಕಟ್ಟಿ ಅಲ್ಲೊಂದು ಶಾಸನ ಹಾಕಿದ್ದಾರೆ.
ಇದು 1539ನೇ ಇಸ್ವಿಗೆ ಸೇರುತ್ತೆ, ಕ್ರಿಸ್ತ ಶಕ
1539 ಕರೆಕ್ಟ್, ಅಚ್ಯುತರಾಯರ ಟೈಮ್ ಅದು.
ಟೈಮು.
ಯಾಕಂದರೆ 1565ರಲ್ಲಿ.
ಹೌದು, ಆ ಸಮಯದಲ್ಲಿ ಈ ಶಾಸನ ಬಂದು ಒಂದು ಹೊಲದಲ್ಲಿ ಅನಾಥವಾಗಿ ಬಿದ್ದಿದೆ. ಅದರ ಬಗ್ಗೆ ಆ ಹಳ್ಳಿಯವರಿಗೆ ಮಾಹಿತಿ ಇಲ್ಲ. ಇದು ಯಾರೋ ಒಬ್ಬರು ಈ ಶಾಸನನ ಹಾಕಿದರು. ಇದು ಬಳ್ಳಾರಿ ಜಿಲ್ಲೆ ಶಾಸನ ಸಂಪುಟದಲ್ಲಿ ಪ್ರಕಟ ಆಗಿದೆ ಅದು.
ಓ, ಅಂದರೆ ಗೌರ್ಮೆಂಟ್
ಅದರಿಂದ ನಾನು ಆ ಶಾಸನ ಸಂಪುಟನ ತಗೊಂಡು ಅದನ್ನು ಅಧ್ಯಯನ ಮಾಡಿದಾಗ ನನಗೆ ಮೈ ರೋಮಾಂಚನ ಆಯಿತು. ಒಬ್ಬ ಸಾಮಾನ್ಯ ಒಬ್ಬ ಅಧಿಕಾರಿ, ಈಗಿನ ಅಧಿಕಾರಿಗಳಿಗೆ ಹೋಲಿಸ್ಕೊಂಡ್ರೆ ಆತ ಎಷ್ಟು ಉತ್ತಮ ಸ್ಥಾನ ಅನ್ನೋದು ನಮಗೆ ಗೊತ್ತಾಗುತ್ತೆ.
ಗ್ರೇಟ್.
16 ಕೆರೆಗಳನ್ನ ಕಟ್ಸಿದ್ದಾನೆ. ತಾಯಿ ಹೆಸರಲ್ಲಿ ಒಂದು ಕೆರೆ, ಸೊಸೆ ಹೆಸರಲ್ಲಿ ಕೆರೆ, ಮಕ್ಕಳ ಹೆಸರಲ್ಲಿ ಕೆರೆ, ಈ ರೀತಿ ಎಲ್ಲ ದೇವರ ಹೆಸರಲ್ಲಿ ಕೆರೆಗಳು ಕಟ್ಟಿಸಿದ್ದಾನೆ. ಸಾಮಾನ್ಯವಾಗಿ ಎಲ್ಲರೂ ಯೋಚನೆ ಮಾಡಿ, ಒಂದು ಕೆರೆ ಕಟ್ಟಿಸಿದ್ರೆ ಅದರಲ್ಲಿ ಎಷ್ಟು ಕೋಟಿ ಜನ ನೀರು ಕುಡ್ದಿರ್ತಾರೆ. ಬಹುಶಃ ಆ ಕಡೆ ಹೋದಾಗ ನಾನು ನೀರು ಕುಡ್ದಿದ್ನೋ ಏನೋ, ಅದಕ್ಕೆ ನನಗೆ ಅದು ಮನಸ್ಸು ಎಳೀತಾ ಇದೆ ಆ ಕಡೆಗೆ. ನನಗೆ
ಅರುಣ.
ಆ ಋಣ ಇದು ಇರುತ್ತೋ ಏನೋ, ಅದಕ್ಕೆ ನನಗೆ ಹಗಲು ರಾತ್ರಿ ಕಾಡ್ತಾ ಇದೆ. ಈ ಥರ ಪುಣ್ಯಾತ್ಮನ ಶಾಸನ ಆ ಥರ ಇದೆ, ಏನಾದರೂ ಮಾಡುವಂತ ನನಗೆ ಅನ್ನಿಸ್ತಾ ಇದೆ ನನಗೆ. ಆದ್ದರಿಂದನೇ ಅನೇಕ ಅಧಿಕಾರಿಗಳನ್ನ ಕಂಡಿದ್ದೀನಿ, ನಾವು ಇನ್ನಷ್ಟು ಇದ್ರ ಕಡೆ ವಿದ್ವಾಂಸರನ್ನ ಕಂಡಿದ್ದೀನಿ. ಇದ್ರ ಬಗ್ಗೆ ಅಲ್ಲಿಗೆ ಹೋಗ್ಬೇಕಾದ್ರೆ ನಾನು ಅದರ ಬಗ್ಗೆ ತಿಳ್ಕೊಳ್ಬೇಕು. ಆತನ ಬಗ್ಗೆ ಅನೇಕ ಪುಸ್ತಕಗಳು ಸಿಕ್ತು, ಅದನ್ನೆಲ್ಲ ಅಧ್ಯಯನ ಮಾಡಿ ನಾನು ಆ ಶಾಸನದ ಸಾರಾಂಶನ ಬರೆದಿದ್ದೀನಿ. ಇದನ್ನು ಆ ಗ್ರಾಮಸ್ಥರಿಗೆಲ್ಲ ನಾನು ಹಂಚ್ತೀನಿ. ಇದೇ ರೀತಿ ದೊಡ್ಡ ಬೋರ್ಡು ಕೂಡ ಆ ಶಾಸನನ ಸಂರಕ್ಷಣೆ ಮಾಡಿ ಅಲ್ಲಿ ಆ ಬೋರ್ಡನ್ನು ಅಳವಡಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಇಷ್ಟರಲ್ಲೇ ಈ ಶಾಸನಕ್ಕೆ ಆ ಬೋರ್ಡ್ ಅಳವಡಿಸೋ ಕೆಲಸ ನಾನು ಮಾಡ್ತೀನಿ. ನಾನು
ಸೊ ಇದು ಇಲ್ಲಿ ಕೂಡ್ಲಿಗಿ ಹತ್ರ ಒಂದು ಹಳ್ಳಿ.
ಕೂಡ್ಲಿಗಿ ಹತ್ರ ಚಿಕ್ಕೆ ಕೆರೆಯಾಗಿನ ಹಳ್ಳಿ ಅಂತೇಳಿ ಇದು.
ಅದು ಕೂಡ್ಲಿಗಿ ಅಂದರೆ ಚಿತ್ರದುರ್ಗದಿಂದ ಹೊಸಪೇಟೆಗೆ ಹೋಗೋ ರಸ್ತೆ.
ಇಲ್ಲ, ಬಳ್ಳಾರಿಯಿಂದ ಹತ್ರ ಬರುತ್ತೆ ಅದು ಕೂಡ್ಲಿಗಿ
ಕೂಡ್ಲಿಗಿ ಗೊತ್ತಾಯ್ತು. ಕೂಡ್ಲಿಗಿ ಮರಿಯಮ್ಮನಹಳ್ಳಿ ಅವೆಲ್ಲ ಒಂದು ಕಡೆ ಬರ್ತವೆ.
ಆ ಗ್ರಾಮದ್ದು.
Very nice. ಅಲ್ಲ ನೋಡಿ, ಎಲ್ಲ ಬಹಳ ಮುಖ್ಯವಾಗಿ ನನಗೆ ಅನ್ನಿಸ್ತಿರೋದು, ಇತ್ತೀಚೆಗೆ ಇದರಲ್ಲಿ ಬಂದಿತ್ತು, ಅದರಲ್ಲಿ ಪ್ರಜಾವಾಣಿಲಿ ಹೈಕೋರ್ಟ್ ಹೇಳಿತ್ತು, ದಯಮಾಡಿ ಬೆಂಗಳೂರಲ್ಲಿರೋ ಕೆರೆಗಳನ್ನ ಮರು ಸರ್ವೆ ಮಾಡಿಸಿ ಅಧಿಕಾರಿಗಳು, ಯಾಕಂದ್ರೆ ತುಂಬ ಜನ ಆಲ್ರೆಡಿ ಮತ್ತೆ ಒತ್ತುವರಿ ಮಾಡಿಬಿಟ್ಟಿದ್ದಾರೆ, ನೀವು ಏನು ಮಾಡ್ತೀರಿ ಅಧಿಕಾರಿಗಳು, ಇರೋ ಕೆರೆ ನಮ್ಮ ಮತ್ತೆ ಉಳಿಸಿ ಅಂತ. ಆದರೆ ಇಲ್ಲಿ ಒಬ್ಬ ಅಧಿಕಾರಿ ಇರೋ ಕೆರೆ ಒತ್ತುವರಿ ಬಿಟ್ಟಾಕಿ ತನ್ನ 16 ಕೆರೆ ಕಟ್ಸತ್ತಿದ್ದಾನೆ.
ಹೌದು, ಈತನಿಗೆ ಎಷ್ಟು ನಾವು ಗೌರವ ಕೊಡಬೇಕು,
ಗೌರವ ಏನು ಸರ್, ನೀವು ಹೇಳ್ದಂಗೆ ಆ ಶಾಸನಕ್ಕೆ ಬಂಗಾರದ ಫ್ರೇಮ್ ಹಾಕಿ ಒಂದು ಕಡೆ ಇಡಬೇಕು.
ಇಡಬೇಕು. ಕನಿಷ್ಠ ನಾನು
ಅಂದರೆ ಆತ ಮಾರ್ಗದರ್ಶನ ಮಾಡೋಗಿದ್ರೆ ಹಿಂಗೆ ಬದುಕಿ ನೀವು ಅಧಿಕಾರಿಗಳು ಅಂತ
ಬದುಕಿ ಅಂತೇಳಿ ನಾವು ಬದುಕಬೇಕು. ಈತನಲ್ಲಿ ಒಂದು ಧೂಳಷ್ಟಾದರೂ ನಾವು ಕಲಿಬೇಕು, ಒಂದು ಸಮಾಜಕ್ಕೆ ಒಂದು ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂತ ನಮಗೆಲ್ಲ ಆದರ್ಶವಾಗಿ ನಿಲ್ಲುವಂಥ ವ್ಯಕ್ತಿ ಈತ.
ನೋಡಿ. ಖಂಡಿತ ಅಂದರೆ ಪ್ರಾತಸ್ಮರಣೀಯರು ಅಂತಾರಲ್ಲ, ಆ ಥರದ.
ಪ್ರಾತಸ್ಮರಣೀಯ ಆಯಿತ.
ನೋಡಿ, ನಾವು
ಬಯಕಾರ ರಾಮಪ್ಪ ಅಂತ ಆತನ ಹೆಸರು.
ನೋಡಿ, ಅದೇ ಹೇಳೋದು, ಇವು ವಿಜಯನಗರ ಸಾಮ್ರಾಜ್ಯದ ಒಬ್ಬ ಅಧಿಕಾರಿ ಆತ. ವಿಜಯನಗರ ಸಾಮ್ರಾಜ್ಯ ಅಂದ ತಕ್ಷಣ ನಾವು ಕೃಷ್ಣದೇವರಾಯರು ಅಥವಾ ಅಚ್ಯುತರಾಯರು ಅಥವಾ ಅಳಿಯ ರಾಮರಾಯರು ಮಾತ್ರ ಮಾತಾಡ್ತೀವಿ. ಆದರೆ ಅದ್ರಲ್ಲಿ ಯಾರೋ ಒಬ್ಬ ಅಧಿಕಾರಿ, ಒಂದು ಪ್ರಾಂತ್ಯ, ಕೂಡ್ಲಿಗಿ ಪ್ರಾಂತ್ಯದ ನೋಡ್ಕೋತಿದ್ದ ಒಬ್ಬ ಅಧಿಕಾರಿ, like a tahsildar of today's taluks, ಆತ ಮಾಡಿರೋ ಕೆಲಸ.
ಹೌದು, ಅಧಿಕಾರಿ. ಹೌದು ಹೌದು
ಒಬ್ಬ ತಹಶೀಲ್ದಾರ್ 16 ಕೆರೆ ಕಟ್ಟಕ್ಕೆ ಸಾಧ್ಯ ಇದೆ ಅನ್ನೋದು ಆತ ತೋರಿಸೋಗಿದ್ದಾನೆ.
ಹೌದು, ತೋರಿಸುತ್ತೆ ಇದು.
ಅದಕ್ಕೆ ಇತಿಹಾಸ ಬೇಕು.
ಇದೇ ಸಾಕ್ಷಿ.
ಇತಿಹಾಸ ಹೇಳ್ತಾ ಇದೆ ನೋಡಿ ಅದು.
ಹೌದು, ಇದೇ ಸಾಕ್ಷಿ. ನಾನು ಎಲ್ಲ ಕಡೆ ಶಾಸನನ ಜನಗಳಿಗೆ ತಲುಪಿಸ್ಬೇಕು, ಅವರಿಗೆ ಅರ್ಥ ಮಾಡಿಸ್ಬೇಕು, ಅದರ ಮಹತ್ವ ಅವ್ರಿಗೆ ತಿಳಿಬೇಕು. ತನ್ನ ಊರಿನ ಶಾಸನದ ಬಗ್ಗೆ, ತನ್ನ ಊರಿನ ಇತಿಹಾಸದ ಬಗ್ಗೆ ಪ್ರತಿಯೊಬ್ಬರಿಗೂ ಹೆಮ್ಮೆ ಪಡಬೇಕು. ನಮ್ಮ ಊರ ಬಗ್ಗೆ, ನಮ್ಮ ದೇಶದ ಬಗ್ಗೆ ನಮಗೆ ಹೆಮ್ಮೆ ಇಲ್ಲ ಅಂದರೆ ಬೇರೆಯವರು ಹೆಮ್ಮೆ ಪಡೋಕ್ಕಾಗತ್ತಾ? ಅದರಿಂದ ಅದ್ರ ಬಗ್ಗೆ ಎಲ್ಲರಿಗೂ ಒಂದು ಕುತೂಹಲ ಬರೋ ಕೆಲಸ ನಾನು ಮಾಡ್ತಾಯಿದ್ದೀನಿ. ಉದಾಹರಣೆಗೆ ಇವತ್ತು ಅಲ್ಲಿ ತರಬನಹಳ್ಳಿಯಲ್ಲಿ ಈ ದಿನ ಮಾಡ್ಕೊಂಡು ಬಂದೆ. ಇದನ್ನು ಮುಂದಿನ ವಾರದಲ್ಲಿ ನಾನು ಮಾಡೋ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ.
ರೋಮಾಂಚನವೇ ಕನ್ನಡ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.